ಭಯದ ವಿವಿಧ ರೂಪಗಳು. ನಾವು ನಮ್ಮ ಜೀವನವನ್ನು ಭಯ ಎಂಬ ದೋಣಿಯಲ್ಲಿಯೇ ಕುಳಿತು ಪಯಣಿಸುತ್ತಾ ಸಾಗಿಸುತ್ತೇವೆ. ಇಲ್ಲಿ ಭರ್ತೃಹರಿ ತಮ್ಮ ಶ್ಲೋಕದಲ್ಲಿ ಯಾವ ಯಾವ ರೀತಿಯ ಭಯಗಳು ನಮ್ಮನ್ನು ಕಾಡುತ್ತವೆ ಎಂದು ತಿಳಿಸುತ್ತಾ ಹೋಗುತ್ತಾರೆ. ಭೋಗೇ ರೋಗ ಭಯಂ, ಕುಲೇ ಚ್ಯುತಿ ಭಯಂ, ವಿತ್ತೇ ನೃಪಾಲಾದ್ ಭಯಂ, ಮಾನೇ ದೈನ್ಯ ಭಯಂ, ಬಲೇ ರಿಪು ಭಯಂ, ರೂಪೇ ಜರಾಯಾ ಭಯಂ, ಶಾಸ್ತ್ರೇ ವಾದಿ ಭಯಂ, ಗುಣೇ ಖಲಭಯಂ, ಕಾಯೇ ಕೃತಾಂತಾದ್ ಭಯಂ, ಸರ್ವವಸ್ತು ಭಯಾನ್ವಿತಂ, ಭುವಿನ್ ನೃಣಾಂ ವೈರಾಗ್ಯಮೇವ ಭಯಂ. ಅಂದರೆ ನಾನಾ ವಿಷಯ ಭೋಗ ಮಾಡುವುದರಲ್ಲಿ ರೋಗ ಹುಟ್ಟಿಕೊಳ್ಳುವ ಭಯವಿದೆ. ಒಳ್ಳೆಯ ಮನೆತನಕ್ಕೆ ಕೆಟ್ಟ ಹೆಸರಿನ ಭಯವಿದೆ. ಹಣವಿದ್ದರೆ ರಾಜ ಅಥವಾ ಈಗ ಕಳ್ಳರ ಭಯವಿದೆ. ಅಭಿಮಾನಶಾಲಿಗೆ ದೈನ್ಯ ಪರಿಸ್ಥಿತಿ ಬಂದೀತೆಂಬ ಭಯವಿದೆ. ಶಕ್ತಿ ಸಂಪನ್ನನಿಗೆ ಶತ್ರುಗಳಿಂದ ಸೋಲುವ ಭಯವಿದೆ. ರೂಪವಿದ್ದವನಿಗೆ ಮುಪ್ಪಿನ ಭಯವಿದೆ. ಶಾಸ್ತ್ರ ಪರಿಣಿತನಿಗೆ ವಾದಿಗಳಿಂದ ಸೋಲುವ ಭಯವಿದೆ. ಗುಣವಿದ್ದವನಿಗೆ ದುರ್ಜನರ ಭಯವಿದೆ. ದೃಢಕಾಯನಾದವನಿಗೆ ಮರಣದ ಭಯವಿದೆ. ಹೀಗೆ ಭೂಮಿಯ ಮೇಲಿನ ಎಲ್ಲ ವಸ್ತುಗಳು ಒಂದಲ್ಲ ಒಂದು ಭಯಕ್ಕೆ ತುತ್ತಾಗಿವೆ. ಆದರೆ ವೈರಾಗ್ಯವೊಂದೇ ಭಯವಿಲ್ಲದ್ದು ಎಂದು ಹೇಳಬಹುದು.